ನಾಯಕರ ಬೆಂಗಾವಲಿನಲ್ಲಿ ತೆರಳಲಿದ್ದಾರೆ. ಮಾನ್ಯ ಪೊಲೀಸ್ ಆಯುಕ್ತರ ಮಾಸಿಕ ಪರೇಡ್ನಲ್ಲಿ ಮೈದಾನದಲ್ಲಿ ಒಟ್ಟು ಹತ್ತು ತುಕಡಿಗಳಿದ್ದು ಆಕರ್ಷಕ ಪಥ ಸಂಚಲನವನ್ನು ಪ್ರದರ್ಶಿಸಲಿದ್ದಾರೆ. ಮಾನ್ಯ ಪೊಲೀಸ್ ಆಯುಕ್ತರು ಅತ್ಯುತ್ತಮವಾಗಿ ಕರ್ತವ್ಯ ನಿರ್ವಹಿಸಿದ ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ನಗದು ಬಹುಮಾನವನ್ನು ಹಾಗೂ ಪ್ರಶಂಸನಾ ಪತ್ರಗಳನ್ನು ಸಹಿತ ಈ ಸಂದರ್ಭದಲ್ಲಿ ನೀಡಲಿದ್ದಾರೆ.
ಇನ್ನೆಲ್ಲರೂ ಆರ್ಡ್ರಲ್ಲೇ ಇದ್ದಾರೆ. ಆ ಎಂಟು ಅಪ್ರೆಂಟಿಸ್ ಯಾರು ಇಲ್ಲ ಅನ್ನೋದು ಸಿಂಧುಗ್ ಗೊತ್ತು. ಮಧ್ಯದಲ್ಲಿ ಯಾರಾದ್ರು ಬರೋ ಚಾನ್ಸ್ ಇದೆಯಾ?
ನಿಶ್ಚಲ ತುಕಡಿಗಳ ಪರಿವೀಕ್ಷಣೆಗೆ ಮಾನ್ಯ ಪೊಲೀಸ್ ಆಯುಕ್ತರು ಖಡ್ಗಧಾರಿ ಪರೇಡ್ ಕಮಾಂಡರ್ ಡಾಕ್ಟರ್ ಶಿವಕುಮಾರ್ ಗುಣಾರೇರವರ ಬೆಂಗಾವಲಿನಲ್ಲಿ ಇದೀಗ
ಅಲ್ಲಿ ಒಬ್ರು ಇನ್ಸ್ಪೆಕ್ಟರ್ ಇದ್ದಾರೆ.
ಮೊದಲನೆಯ ತುಕಡಿ ಶ್ರೀ ವಿನೋದ್ ಕುಮಾರ್ ಜೆ ಬಿ ಅವರ ನೇತೃತ್ವದ ತಂಡ ಸಿಎಆರ್ ಉತ್ತರ. ಎರಡನೆಯ ತಂಡ ಸಿಎಆರ್ ಕೇಂದ್ರ ಶ್ರೀ ಶಿವರಾಜು ಆರ್ ಎಸ್ I ರವರ ನೇತೃತ್ವದಲ್ಲಿ. ಮೂರನೆಯ ತಂಡ ರಂಜಿತ್ ಟಿ ಎನ್ ಅವರ ನೇತೃತ್ವದ ಪಶ್ಚಿಮ ವಲಯ. ಇದೀಗ ಮಹಿಳಾ ತುಕುಡಿ ಶ್ರೀಮತಿ ಶಿಲ್ಪಾ ಕಾಂಬಳೆ. ಸಂಚಾರ ಪಶ್ಚಿಮ ವಿಭಾಗದ ತಂಡ ವಿನೋದ್ ಜಿರಗಾಳೆ ಅವರ ನೇತೃತ್ವದಲ್ಲಿ. ಅವರು ಮತ್ತೆ ವೇದಿಕೆಯನ್ನು ಅಲಂಕರಿಸುತ್ತಿದ್ದಂತೆಯೇ ಪ್ರಧಾನ ದಂಡನಾಯಕರು ಪೆರೇಡ್ ಅನ್ನ ಆರಂಭಿಸಲು ಮಾನ್ಯ ಆಯುಕ್ತರ ಅನುಮತಿಯನ್ನ ಪಡೆದು ತಂಡಗಳಿಗೆ ಮುಂದಿನ ಆದೇಶವನ್ನ ನೀಡಲಿದ್ದಾರೆ. ಅತ್ಯುತ್ತಮ ಕಾರ್ಯವನ್ನು ನಿರ್ವಹಿಸಿದ ಹಲವಾರು ಅಧಿಕಾರಿ ಮತ್ತು ಸಿಬ್ಬಂದಿಗಳಿಗೆ ಮಾನ್ಯ ಪೊಲೀಸ್ ಆಯುಕ್ತರು ಈ ದಿವಸ ನಗದು ಬಹುಮಾನ ಹಾಗೂ ಪ್ರಶಂಸನಾ ಪತ್ರಗಳನ್ನು ಸಹಿತ ವಿತರಿಸಲಿದ್ದಾರೆ.
ಮಾನ್ಯರೇ, ಪರಿವೀಕ್ಷಣೆ ಮುಕ್ತಾಯಗೊಂಡಿದ್ದು ಕವಾಯತು ಪ್ರಾರಂಭಿಸಲು ಅನುಮತಿಯನ್ನು ಕೋರುತ್ತೇನೆ.
ಪೆರೇಡ್ನ ಪ್ರಧಾನ ದಂಡನಾಯಕ ಡಾಕ್ಟರ್ ಶಿವಕುಮಾರ್ ಗುಣಾರೆರವರು ಮಾನ್ಯ ಪೊಲೀಸ್ ಆಯುಕ್ತರಲ್ಲಿ ಅನುಮತಿಯನ್ನು ಪಡೆದು ಇದೀಗ ನಿಶ್ಚಲ ತುಕಡಿಗಳಿಗೆ ಮುಂದಿನ ಆದೇಶವನ್ನ ನೀಡಲಿದ್ದಾರೆ.
ಪರೇಡ್! ನಿಕಟ ಕ್ರಮ! ಪರೇಡ್! ಬಗಲು ಸಹಸ್ರ! ಪರೇಡ್! ಬಲಕ್ಕೆ ತಿರುಗಲು ಮೂರಲ್ಲಿ ಮೂರಂತೆ ಬಲಕ್ಕೆ ತಿರುಗಿ. ಪರೇಡ್! ಮೂರಲ್ಲಿ ಮೂರಂತೆ ಎಡದಿಂದ ಶೀಘ್ರ ನಡೆ.
ಆಕರ್ಷಕ ಪಥಸಂಚಲನ ಇದೀಗ ಚಾಲನೆಯನ್ನು ಪಡೆದುಕೊಂಡಿದೆ. Doctor Shivakumar Gunare parade commander ಆಗಿ ಹಾಗೂ ಸೆಕೆಂಡ್ ಇನ್ ಕಮಾಂಡ್ ಆಗಿ Shri Harish H M A C P C A R North ಅವರ ನೇತೃತ್ವದಲ್ಲಿ ಒಟ್ಟು ಹತ್ತು ತಂಡಗಳು ಈ ದಿವಸದ ಪಥಸಂಚಲನೆಯಲ್ಲಿ ಪಾಲ್ಗೊಂಡಿವೆ.
ಪರೇಡ್! ಒಂದರಿಂದ ಒಂದರಂತೆ ಎಡಮುಖವಾಗಿ ನಿಲ್ಲಿಸಿ. ತುಕಡಿ ಒಂದರಿಂದ.
ವೇದಿಕೆಯ ಎಡಭಾಗದಲ್ಲಿ ಒಟ್ಟು ಹತ್ತು ತಂಡಗಳು ಒಂದಾದ ಮೇಲೆ ಒಂದು ಇದೀಗ ಸಮಾವೇಶಗೊಳ್ಳಲಿದ್ದು, ತದನಂತರ ದಂಡನಾಯಕರ ಆದೇಶವನ್ನು ಪಡೆದು ಮಾನ್ಯ ಪೊಲೀಸ್ ಆಯುಕ್ತರಿಗೆ ವಂದನೆಯನ್ನು ಸಲ್ಲಿಸಿ ಮತ್ತೆ ಎಲ್ಲವೂ ಬೇಸ್ಲೈನ್ಗೆ ತೆರಳಲಿವೆ.